My dear friends, today we're meditating on Malachi 4:2.
ಸ್ನೇಹಿತರೆ, ನಾವು ಈ ದಿನ ಮಲಾಖಿ 4:2 ವಚನವನ್ನು ಧ್ಯಾನಿಸಲಿದ್ದೇವೆ.
For you who revere my name, the Sun of Righteousness will rise with healing in its rays.
ನನ್ನ ನಾಮದಲ್ಲಿ ಭಯಭಕ್ತಿ ಇಟ್ಟಿರುವ ನಿಮಗೋ ದೇವರ ಧರ್ಮವೆಂಬ ಸೂರ್ಯನು ಸ್ವಸ್ಥತೆಯನ್ನುಂಟು ಮಾಡುವ ಕಿರಣಗಳುಳ್ಳವನಾಗಿ ಮೂಡುವನು.
My dear friends, today, are you waiting for your healing?
ಪ್ರಿಯ ಸ್ನೇಹಿತರೆ, ನಿಮ್ಮ ಸ್ವಸ್ಥತೆಗಾಗಿ ನೀವು ಕಾಯುತ್ತಿದ್ದೀರಾ?
Are you saying, I'm suffering for such a long time with this disease?
ಬಹಳ ಸಮಯದಿಂದ ಈ ರೋಗದಿಂದ ಪೀಡಿತನಾಗಿದ್ದೇನೆ ಅನ್ನುತ್ತಿದ್ದೀರಾ?
This sickness is tormenting me.
ಈ ರೋಗವು ನನ್ನನ್ನು ಪೀಡಿಸುತ್ತಾ ಇದೆ.
But even in this situation, you've said, Lord, I will hold on to your name.
ಈ ಪರಿಸ್ಥಿತಿಯಲ್ಲಿದ್ದರೂ ಕೂಡ ನೀವು ಹೇಳಿದ್ದೀರಿ, ದೇವರೇ, ನಿನ್ನ ನಾಮವನ್ನು ಗಟ್ಟಿಯಾಗಿ ಹಿಡಿಯುತ್ತೇನೆ.
My dear friends, the Sun of Righteousness will rise with healing in its rays, and it will come upon you today.
ಹೌದು ಪ್ರಿಯ ಸ್ನೇಹಿತರೇ, ಇಂದು ಧರ್ಮವೆಂಬ ಸೂರ್ಯನು ಸ್ವಸ್ಥತೆಯನ್ನುಂಟು ಮಾಡುವ ಕಿರಣಗಳುಳ್ಳವನಾಗಿ ನಿಮ್ಮಲ್ಲಿ ಮೂಡುವನು.
As you've held on and revered his name,
ನೀವು ಆತನ ನಾಮದಲ್ಲಿ ಭಯಭಕ್ತಿಯುಳ್ಳವರಾದ್ದರಿಂದ ದೇವರನ್ನು ಎಂದೂ ದೂಷಿಸದೆ ದೇವರು ನಿಮ್ಮನ್ನು ಸ್ವಸ್ಥಪಡಿಸುವನು.
never blaming God, God will heal you. That is what happened in the life of this dear sister, Pratima.
ಪ್ರತಿಮಾ ಎಂಬ ಸಹೋದರಿಯ ಜೀವಿತದಲ್ಲಿಯೂ ಇದೇ ನಡೆದದನ್ನು ನೋಡುತ್ತೇವೆ.
She shared her testimony from Bhubaneswar.
ಭುವನೇಶ್ವರಿಂದ ಅವರು ತಮ್ಮ ಸಾಕ್ಷಿಯನ್ನು ಹೇಳಿದ್ದರು.
She was helping to clean the prayer tower every day.
ಪ್ರಾರ್ಥನಾ ಗೋಪುರವನ್ನು ಶುಚಿಗೊಳಿಸುವಲ್ಲಿ ಅವರು ಸಹಾಯ ಮಾಡುತ್ತಿದ್ದರು.
And one day she was diagnosed with blood cancer in November 2019.
November 2019ರಲ್ಲಿ ಆಕೆಗೆ ರಕ್ತದ ಕ್ಯಾನ್ಸರ್ ಇರುವುದು ಕಾಣಿಸಿಕೊಂಡಿತು.
And she was totally heartbroken.
ಅವರ ಹೃದಯ ಮುರಿಯಲ್ಪಟ್ಟಿತು.
The doctor said there is no blood in her body and it is totally deteriorated.
ವೈದ್ಯರು ಹೇಳಿದರು, ಅವಳ ದೇಹದಲ್ಲಿ ರಕ್ತವೇ ಇಲ್ಲ, ಅದೆಲ್ಲವೂ ಕೂಡ ಕೆಟ್ಟು ಹೋಗಿದೆ.
They also told her that she has cancer
ಅವರು ಹೇಳಿದರು, ಆಕೆಗೆ ಕ್ಯಾನ್ಸರ್ ಇದೆ ಎಂದು,
and that she will die very soon.
ಬಹು ಬೇಗನೆ ಮರಣ ಹೊಂದಲಿದ್ದಾರೆ.
She was so scared and she was totally heartbroken.
ಆಕೆ ಭಯಗ್ರಸ್ತಳಾದಳು. ಆಕೆಯ ಮನಸ್ಸು ಮುರಿಯಲ್ಪಟ್ಟಿತು.
But even in this situation,
ಈ ಪರಿಸ್ಥಿತಿಯಲ್ಲಿಯೂ
she continued to come to the prayer tower
ಪ್ರಾರ್ಥನಾ ಗೋಪುರಕ್ಕೆ ಬರುವುದನ್ನು ಮುಂದುವರಿಸಿದರು.
and she would clean the prayer tower.
ಪ್ರಾರ್ಥನಾ ಗೋಪುರವನ್ನು ಶುಚಿಗೊಳಿಸಿದರು.
And after doing her work, she would sit and cry and pray to the Lord
ತನ್ನ ಕೆಲಸವಾದ ನಂತರ ಆಕೆ ಕುಳಿತು ದೇವರ ಸನ್ನಿಧಾನದಲ್ಲಿ ಅಳುತ್ತಿದ್ದಳು.
and ask God to heal her.
ನನ್ನನ್ನು ಸ್ವಸ್ಥಗೊಳಿಸು ಅನ್ನುತ್ತಿದ್ದಳು.
She would regularly watch Dr. Paul Dhinakaran's message and she would pray along with him.
Paul Dinakaran ರವರ ಸಂದೇಶವನ್ನು ನೋಡುತ್ತಾ ಅವರೊಂದಿಗೆ ಪ್ರಾರ್ಥನೆಯನ್ನೂ ಮಾಡುತ್ತಿದ್ದಳು.
And she would say, Lord, this is your body.
ಆಕೆ ಹೇಳುತ್ತಿದ್ದಳು, ದೇವರೇ, ಇದು ನಿನ್ನ ದೇಹ,
Every bone, every flesh, every blood, every vein in my body is yours.
ನನ್ನ ದೇಹದಲ್ಲಿರುವ ಎಲುಬುಗಳು, ಮಾಂಸ, ರಕ್ತ, ರಕ್ತನಾಳಗಳು ಎಲ್ಲವೂ ನಿನ್ನದೇ ಅಂದಳು.
If it is your will, heal me completely, Lord, and make me whole.
ನಿನ್ನ ಚಿತ್ತವಾದರೆ ನನ್ನನ್ನು ಸಂಪೂರ್ಣವಾಗಿ ಗುಣಪಡಿಸು, ನನ್ನನ್ನು ಸಂಪೂರ್ಣ ಮಾಡು.
She prayed every day for more than 1 year.
ಒಂದು ವರ್ಷಕ್ಕೂ ಮೀರಿ ಆಕೆ ಹೀಗೆ ಪ್ರಾರ್ಥಿಸಿದಳು.
She would pray continuously. She would never leave the name of the Lord.
ದೇವರ ನಾಮವನ್ನು ಬಿಡದೆ, ಎಡೆಬಿಡದೆ ಆಕೆ ಪ್ರಾರ್ಥಿಸಿದಳು.
She would continue to do it along with her work,
ಕೆಲಸದ ಜೊತೆಯಲ್ಲಿ ಇದನ್ನೂ ಮಾಡುತ್ತಿದ್ದಳು.
coming to the prayer tower and serving Him.
ಪ್ರಾರ್ಥನಾ ಗೋಪುರಕ್ಕೆ ಬಂದು ಆತನ ಸೇವೆ ಮಾಡುತ್ತಿದ್ದಳು.
And in January 2021, she went for her regular tests.
January 2021ರಲ್ಲಿ ಆಕೆ ಪರಿಶೀಲನೆಗೆಂದು ಹೋದಾಗ
They tested her blood, they tested her bone marrow,
ಅವರು ಆಕೆಯ ರಕ್ತವನ್ನು, ಮೂಳೆ ಮಜ್ಜೆಯನ್ನು ಪರಿಶೀಲಿಸಿದರು.
and the doctor said, "You are completely healed. It is a miracle.
ವೈದ್ಯರು ಹೇಳಿದರು, ನೀನು ಸಂಪೂರ್ಣವಾಗಿ ಗುಣವಾಗಿದ್ದೀ, ಇದು ಅದ್ಭುತವೇ ಸರಿ.
No more blood cancer.
ರಕ್ತದ ಕ್ಯಾನ್ಸರ್ ನಿನಗಿಲ್ಲ, ನೀನು ಸ್ವತಂತ್ರಳು.
You are free." She was so happy and she praised the Lord.
ಆಕೆ ಬಹಳ ಸಂತೋಷಪಟ್ಟಳು. ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸಿದಳು.
And again, they did a test on her.
ಪುನಃ ಆಕೆಯ ಮೇಲೆ ಪರಿಶೀಲನೆ ನಡೆಯಿತು.
They wanted to see if there are any cancerous cells in the body.
ಯಾವುದೇ ಕ್ಯಾನ್ಸರ್ನ ಕೋಶಗಳಿವೆಯೋ ಎಂದು ಪರಿಶೀಲಿಸಲು ಬಯಸಿದರು.
And the doctors confirmed that she was completely free of blood cancer.
ಇದರಲ್ಲಿಯೂ ಕೂಡ ವೈದ್ಯರು ಖಚಿತಪಡಿಸಿದರು ಆಕೆಗೆ ರಕ್ತದ ಕ್ಯಾನ್ಸರ್ ಇಲ್ಲ ಎಂದು.
Yes, my dear friends, she was so happy.
ಆಕೆ ಬಹಳ ಸಂತಸಗೊಂಡಳು.
And she praised and thanked the Lord for healing her.
ತನ್ನನ್ನು ಗುಣಪಡಿಸಿದ್ದಕ್ಕಾಗಿ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡಿದಳು.
In the same way, my dear friends,
ಇದೇ ರೀತಿ ನನ್ನ ಪ್ರಿಯ ಸ್ನೇಹಿತರೇ,
as you revere the name of the Lord,
ಆತನ ನಾಮದಲ್ಲಿ ಭಯಭಕ್ತಿಯುಳ್ಳವರಾದಾಗ
the Sun of Righteousness will rise with healing in its rays.
ಧರ್ಮವೆಂಬ ಸೂರ್ಯನು ಸ್ವಸ್ಥತೆಯನ್ನುಂಟು ಮಾಡುವ ಕಿರಣಗಳುಳ್ಳವನಾಗಿ ಮೂಡುವನು.
And it's coming upon you right now.
ಈಗಲೇ ಅದು ನಿಮ್ಮ ಮೇಲೆ ಬರಲಿದೆ.
Are you suffering with cancer?
ಕ್ಯಾನ್ಸರ್ನಿಂದ ಬಳಲುತ್ತಿದ್ದೀರಾ?
Are you suffering with a terminal disease?
ಮಾರಣಾಂತಿಕ ರೋಗದಿಂದ ಬಳಲುತ್ತಿದ್ದೀರಾ?
Have the doctors said there is no more life for you?
ಇನ್ನೂ ಬದುಕುಳಿಯಲು ಸಾಧ್ಯವಿಲ್ಲ ಎಂದು ವೈದ್ಯರು ಹೇಳಿದಾರಾ?
Are the rashes on your skin making you suffer?
ಚರ್ಮದ ಮೇಲಿರುವ ಸುಕ್ಕುಗಳು ನಿಮ್ಮನ್ನು ಬಾಧಿಸುತ್ತಿದೆಯೋ?
Is the pain in your eyes making you suffer?
ಕಣ್ಣಿನ ನೋವು ನಿಮಗೆ ಬಾಧಿಸುತ್ತಾ ಇದೆಯೋ?
Right now, God is shining upon you
ಈಗಲೇ ದೇವರ ಕಿರಣಗಳು ಪ್ರಕಾಶಿಸಲಿವೆ.
with His righteousness.
ಅದು ಧರ್ಮವೆಂಬ ಕಿರಣ.
As you've held on to His name,
ನೀವು ಆತನ ನಾಮವನ್ನು ಹಿಡುಕೊಂಡದ್ದರಿಂದ,
as you've never let go of your faith,
ನಿಮ್ಮ ನಂಬಿಕೆಯನ್ನು ಬಿಡದೇ ಇದ್ದ ಕಾರಣ ಇದು ನಡೆಯಲಿದೆ.
continuing to serve Him and support God's ministries, even in the situation,
ಈ ಪರಿಸ್ಥಿತಿಯಲ್ಲಿದ್ದರೂ ಕೂಡ ದೇವರ ಸೇವೆಗಾಗಿ, ದೇವರ ಸೇವೆಗೆ ಆಧಾರವಾಗಿ ನಿಂತದ್ದರಿಂದ, ಇಂಥ ಪರಿಸ್ಥಿತಿಯಲ್ಲಿಯೂ
even in this situation, God will shine His healing rays upon you
ಸ್ವಸ್ಥತೆಯ ಕಿರಣಗಳನ್ನು ದೇವರು ನಿಮ್ಮ ಮೇಲೆ ಪ್ರಕಾಶಿಸುವನು,
and heal you completely.
ಸಂಪೂರ್ಣವಾಗಿ ಗುಣಪಡಿಸುವನು.
Shall we receive this healing right now?
ಈಗಲೇ ಈ ಸ್ವಸ್ಥತೆಯನ್ನು ಪಡೆದುಕೊಳ್ಳುವ.
Lord Jesus, I pray for all those who are suffering with sickness,
ದೇವರೇ, ರೋಗದಿಂದ ಬಳಲುತ್ತಿರುವವರಿಗಾಗಿ ಬೇಡುತ್ತೇನೆ.
all those who are suffering with disease,
ಯಾರ್ಯಾರು ರೋಗದಿಂದ ಬಳಲುತ್ತಿದ್ದಾರೋ,
all the sickness that are coming back again and again,
ಮರುಕಳಿಸಿ ಬರುತ್ತಿರುವ ಆ ರೋಗಗಳು,
all the terminal diseases, all the sicknesses that are torturing them, not allowing them to sleep.
ಮಾರಣಾಂತಿಕ ರೋಗಗಳು, ಅವರು ರಾತ್ರಿಯಲ್ಲಿ ಮಲಗದಂತೆ ಅವರನ್ನು ಬಾಧಿಸುತ್ತಿರುವಂತಹ ರೋಗಗಳು,
I pray that you will shine your rays of righteousness and heal them.
ಧರ್ಮವೆಂಬ ಕಿರಣಗಳನ್ನು ಅವರ ಮೇಲೆ ಪ್ರಕಾಶಿಸುವ ಮೂಲಕ ಸ್ವಸ್ಥಪಡಿಸು ಎಂದು ಬೇಡುತ್ತೇನೆ.
Let your healing power come upon your children.
ಸ್ವಸ್ಥತೆಯ ಬಲವು ನಿನ್ನ ಮಕ್ಕಳ ಮೇಲೆ ಬರಲಿ ಎಂದು ಬೇಡುತ್ತೇನೆ.
Touch them with your nail-pierced hands, Lord,
ಮೊಳೆಯಿಂದ ಜಡಿಯಲ್ಪಟ್ಟ ಆ ಕೈಗಳ ಮೂಲಕ
and heal them, Lord.
ಗುಣಪಡಿಸು ದೇವರೇ.
Through your blood, they are healed.
ನಿನ್ನ ರಕ್ತದಿಂದ ಅವರು ಗುಣಮುಖರಾಗಿದ್ದಾರೆ.
So sprinkle your blood upon them right now.
ನಿನ್ನ ರಕ್ತವನ್ನು ಅವರ ಮೇಲೆ ಚಿಮುಕಿಸು ಎಂದು ಬೇಡುತ್ತೇನೆ.
Let them be free of their cancer,
ಕ್ಯಾನ್ಸರ್ನಿಂದ ಅವರು ಬಿಡುಗಡೆ ಹೊಂದಲಿ.
free of their skin disease.
ಚರ್ಮ ರೋಗದಿಂದ ಬಿಡುಗಡೆ ಹೊಂದಲಿ.
All the tumors and the growths, let it disappear.
ಎಲ್ಲ ಬೇಡವಾದ ಗಡ್ಡೆಗಳು, ಬೆಳವಣಿಗೆಗಳು ಮಾಯವಾಗಲಿ.
All the organs that are not functioning, let it have life right now.
ಯಾವ ಅಂಗಾಂಗಗಳು ಕಾರ್ಯ ಮಾಡುತ್ತಿಲ್ಲವೋ ಅದಕ್ಕೆ ಜೀವ ಬರಲಿ ಎಂದು ಬೇಡುತ್ತೇನೆ.
All the infections, let it disappear.
ಎಲ್ಲ ಸೋಂಕುಗಳು ಮಾಯವಾಗಲಿ ಎಂದು ಬೇಡುತ್ತೇನೆ.
All the boils, all the rashes, let it disappear.
ಎಲ್ಲ ಗುಳ್ಳೆಗಳು, ಎಲ್ಲ ಸುಕ್ಕುಗಳು ಮಾಯವಾಗಲಿ.
Today, let them have complete healing from head to toe.
ತಲೆಯಿಂದ ಕಾಲಿನವರೆಗೆ ಸಂಪೂರ್ಣವಾಗಿ ಗುಣಮುಖವಾಗಲಿ ಎಂದು ಬೇಡುತ್ತೇನೆ.
Every diabetes, every blood pressure, every disease that is brought down by hereditary, I pray that you will cut it off right now.
ಎಲ್ಲ ರೀತಿಯ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, ಹೀಗೆ ಅನುವಂಶಿಕವಾಗಿ ಬಂದಂತಹ ಎಲ್ಲ ರೋಗಗಳು ಕಡಿದು ಹಾಕಲ್ಪಡಲಿ, ಬಿಡುಗಡೆಯಾಗಲಿ.
I pray that you will give them complete healing today.
ಸಂಪೂರ್ಣ ಸ್ವಸ್ಥತೆಯನ್ನು ದಯಪಾಲಿಸು ಎಂದು ಬೇಡುತ್ತೇನೆ ದೇವರೇ.
No more treatments.
ಚಿಕಿತ್ಸೆಗಳು ಬೇಡ,
No more being pierced, Lord.
ಇನ್ನೂ ಚುಚ್ಚಲ್ಪಡುವುದು ಬೇಡ.
But let them be free.
ಅವರು ಸ್ವತಂತ್ರರಾಗಲಿ.
Today, shine upon them
ಅವರ ಮೇಲೆ ಪ್ರಕಾಶಿಸು.
as they've held on to your name,
ನಿನ್ನ ನಾಮವನ್ನು ಗಟ್ಟಿಯಾಗಿ ಹಿಡುಕೊಂಡದ್ದರಿಂದ,
never letting go of their faith.
ತಮ್ಮ ನಂಬಿಕೆಯನ್ನು ಬಿಡದೇ ಇದ್ದದರಿಂದ, ನಿನ್ನ ನಾಮದ ಮೇಲಿನ ಭಯಭಕ್ತಿಯಿಂದ ಸ್ವಸ್ಥರನ್ನಾಗಿಸು.
As they revere your name, heal them today. In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Karunya University has been functioning for nearly 36 years. And this year, 2025, we want to very specially Support the poor Christian students, and especially if they are academically good and have accomplished much and do not have the financial means. We want to support you with 100% tuition fee waiver at Karunya. So we're going to have a special Karunya entrance examination and also look at the +2 marks and evaluate you and form a list, and we will take you in if you have financial strain, and especially if your parents are earning less than 8 lakhs per annum. I believe God will bring you to Karunya and transform you to become a Daniel and a Joseph, to shine around the world and shine for your community and shine for the Lord. Come and let's find solutions to human problems.